ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂಜಿದೊಡೆಯಂತಯ್ಯ ಎಂಬಂತೆ ಭಾರೀ ಮಳೆಗೆ ಮನೆ ಹಿಂಬದಿಯ ಬರೆ ಕುಸಿಯುವ ಹಂತದಲ್ಲಿದ್ದರೂ ಅಸಹಾಯಕ ಕುಟುಂಬವೊಂದು ಬೇರೆ ದಾರಿ ಕಾಣದೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಜೀವ ಕೈಯಲ್ಲಿಡಿದು ದಿನದೂಡುತ್ತಿರುವ ಘಟನೆ ಮಡಿಕೇರಿ ನಗರದ ಮಂಗಳಾದೇವಿ ನಗರದಲ್ಲಿ ಕಂಡುಬಂದಿದೆ. ಕುಸಿಯುವ ಹಂತದಲ್ಲಿರುವ ಬರೆ ಈ ಬಡಪಾಯಿ ಕುಟುಂಬವನ್ನು ಕಂಗೆಡಿಸಿದರೆ, ಸಂತ್ರಸ್ತರಿಗೆಂದು ನಿರ್ಮಿಸಲಾದ ಮನೆಯನ್ನು ನೀಡದೆ ಆಡಳಿತ ವ್ಯವಸ್ಥೆ ಬಡ ಕುಟುಂಬದ ನೆಮ್ಮದಿಯನ್ನು ಕಸಿದಿದೆ. ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಜಿಲ್ಲೆಯಲ್ಲಿ ಸಂಭವಿಸಿದ ಪ್ರಕೃತಿ ವಿಕೋಪದಲ್ಲಿ ಮಡಿಕೇರಿ ಮಂಗಳಾದೇವಿ ನಗರದಲ್ಲಿ ಬರೆ ಕುಸಿದಿದ್ದು, ಇಲ್ಲಿ ವಾಸವಿದ್ದ ಬಹಳಷ್ಟು ಮಂದಿ ಮನೆಗಳನ್ನು ಕಳೆದುಕೊಂಡಿದ್ರು. ಬಳಿಕ ಪ್ರಕೃತಿ ವಿಕೋಪ ಸಂತ್ರಸ್ತರಿಗಾಗಿ ಮಾದಾಪುರದ ಜಂಬೂರುಬಾಣೆ, ಗಾಳಿಬೀಡು, ಕೆ ನಿಡುಗಣೆ, ಹಾಕತ್ತೂರು ಸೇರಿದಂತೆ ಮತ್ತಿತರೆಡೆ ಪ್ರಕೃತಿ ವಿಕೋಪ ಸಂತ್ರಸ್ತರಿಗಾಗಿ ಮನೆಗಳನ್ನ ನಿರ್ಮಿಸಿಕೊಡಲಾಗಿತ್ತು. ಇದರಲ್ಲಿ ಮಂಗಳಾದೇವಿ ನಗರ ಕೆಲವರಿಗೆ ಮನೆ ಸಿಕ್ಕಿದ್ದು, ಉಳಿದ ಹಲವರಿಗೆ ಇದುವರೆಗೂ ಮನೆಗಳು ಸಿಕ್ಕಿಲ್ಲ. ಮನೆ ಸಿಗದ ಈ ಕುಟುಂಬ ಈಗಲೂ ಮಂಗಳಾದೇವಿ ನಗರದಲ್ಲಿ ಇರುವ ತಮ್ಮ ಹಳೆಯ ಮನೆಯಲ್ಲೇ ಜೀವ ಕೈಯಲ್ಲಿಡಿದು ಬದುಕು ಸಾಗಿಸುತ್ತಿದ್ದಾರೆ. ಮಂಗಳಾದೇವಿ ನಗರ ವಾಸಕ್ಕೆ ಯೋಗ್ಯವಿಲ್ಲವೆಂದು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ವರದಿ ನೀಡಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿರುವವರಿಗೆ ಸಂತ್ರಸ್ತರಿಗಾಗಿ ನಿರ್ಮಿಸಲಾದ ಮನೆಗಳನ್ನ ವಿತರಿಸಲಾಗಿದೆ. ಆದ್ರೆ ಈ ಬಡ ಕುಟುಂಬಕ್ಕೆ ಇದುವರೆಗೂ ಮನೆಯ ಭಾಗ್ಯ ದೊರೆತಿಲ್ಲ. ಪ್ರಸಕ್ತ ಸಾಲಿನ ಮಳೆಯ ಆರ್ಭಟಕ್ಕೆ ಮಂಗಳಾದೇವಿ ನಗರದ ನಿವಾಸಿ ಕೆಎಫ್ ಲವಿ ಎಂಬುವವರಿಗೆ ಸೇರಿದ ಮನೆಯ ಹಿಂಬದಿಯ ಬರೆ ಕುಸಿಯುವ ಹಂತದಲ್ಲಿದ್ದು, ನಗರಸಭೆ ವತಿಯಿಂದ ಬರೆಗೆ ಪ್ಲಾಸ್ಟಿಕ್ ಹೊದಿಕೆ ಹಾಸಲಾಗಿದೆ. ಕುಸಿಯುವ ಹಂತದಲ್ಲಿರುವ ಬರೆಯ ಮೇಲಿನ ಕಾಲುದಾರಿಯಲ್ಲಿ ನಡೆದುಕೊಂಡು ಲವಿ ಅವರ ಮನೆಗೆ ತೆರಳಬೇಕಿದೆ.
ಸಿಮೆಂಟ್ ಶೀಟ್ಗಳ ಹೊದಿಕೆಯ ಮನೆಯ ಗೋಡೆಗಳು ಬಿರುಕು ಬಿಟ್ಟಿದ್ದು, ಈ ಮನೆಯ ಪುಟ್ಟ ಕೊಠಡಿಯಲ್ಲಿ ಬರೆ ಕುಸಿಯುವ ಭೀತಿ ನಡುವೆಯೇ ಲವಿ ಅವರು ತಮ್ಮ ಸಹೋದರನೊಂದಿಗೆ ಜೀವ ಕೈಯಲ್ಲಿಡಿದು ದಿನ ದೂಡುತ್ತಿದ್ದಾರೆ.
ನಾವಿವತ್ತು ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿರುವಂತಹ ಅಂಗನವಾಡಿಯ ಬಳಿ ಇರುವಂತಹ ಲವಿ ಅವರ ಮನೆಯ ಮನೆಗೆ ಹೋಗುವಂತಹ ದಾರಿಯಲ್ಲಿದ್ದೀವಿ. ಇವರು ಇಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಜೀವನವನ್ನ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಫ್ಲಡ್ ಏರಿಯಾ ಅಂತ ಈ ಮನೆ ಡಿಕ್ಲೇರ್ ಆದ್ರೂ ಕೂಡ ಇವರಿಗೆ ಸೂಕ್ತವಾದ ಮನೆ ಇನ್ನೂ ಕೂಡ ಸಿಕ್ಕಿಲ್ಲ. ಇಲ್ಲಿ ನೋಡಿ, ಇವರು ಸಾಕಷ್ಟು ಅರ್ಜಿಗಳನ್ನ ಸಲ್ಲಿಸಿದ್ರು ಕೂಡ ಟಾರ್ಪಲ್ ಅನ್ನ ಈ ಬರೆಗೆ ಹೊದಿಸಿದ್ದಾರೆ ಹೊರತು ಒಂದು ಮನೆಯನ್ನ ಇವರಿಗೆ ಈಗಲೂ ಕೂಡ ಮಾಡಿಕೊಟ್ಟಿಲ್ಲ. ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಮನೆ ಹಿಂದ್ಗಡೆ ಇರುವಂತಹ ಬರೆ ಕುಸಿದು ಬಿದ್ದಿದೆ. ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಬರೆ ಕುಸಿಯುವ ಹಂತದಲ್ಲಿದೆ. ಆದ್ರೂ ಕೂಡ ನಮ್ಮ ಸರ್ಕಾರ ಯಾವುದೇ ರೀತಿಯ ಮನೆ ಆಗ್ಲಿ ಅಥವಾ ಇವರಿಗೆ ಸೂಕ್ತ ಫೆಸಿಲಿಟಿಗಳಾಗ್ಲಿ ಯಾವ್ದನ್ನೂ ಕೂಡ ಕೊಟ್ಟಿಲ್ಲ. ಸಾಕಷ್ಟು ಅರ್ಜಿಗಳನ್ನ ಇವರು ಟಿ ಎಂ ಸಿಗೆ ಅಥವಾ ಶಾಸಕರ ಹತ್ರ ಮನವಿ ಮಾಡಿದ್ರು ಕೂಡ ಇವರಿಗೆ ಸೂಕ್ತವಾದ ಮನೆ ಇನ್ನೂ ಕೂಡ ಸಿಕ್ಕಿಲ್ಲ. ಅರ್ಹ ಫಲಾನುಭವಿಗಳಿಗೆ ಮನೆ ಸಿಗದೆ ಹೋದ್ರೆ ಇನ್ಯಾರಿಗೆ ಸಿಗುತ್ತೆ ನೀವೇ ಹೇಳಿ. ಈಗಾಗ್ಲೇ ಸರ್ಕಾರ ಪ್ರವಾಹ ಪೀಡಿತರಿಗೆ ಮನೆಯನ್ನ ಕೊಟ್ಟಿದೆ. ಆದ್ರೂ ಕೂಡ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅರ್ಹ ಫಲಾನುಭವಿಗಳಿಗೆ ಮನೆ ಸಿಕ್ಕಿಲ್ಲ. ಒಬ್ಬೊಬ್ಬರಿಗೆ ಎರಡೆರಡು ಮನೆಗಳು ಸಿಕ್ಕಿ ಒಂದು ಮನೆಯನ್ನ ಬಾಡಿಗೆ ಕೊಟ್ಟಿರುವಂತದ್ದು, ಒಂದು ಮನೆ ಬೀಗ ಹಾಕಿ ಇನ್ನೊಂದು ಮನೆಯಲ್ಲಿರುವಂತದ್ದು, ಇಂತಹ ಕೆಲಸಗಳು ಆಗ್ತಾ ಇದೆ. ಆದ್ರೆ ನಾವ್ ಹೇಳೋದು ಎಂತ ಅಂತ ಹೇಳಿದ್ರೆ ಅರ್ಹ ಫಲಾನುಭವಿಗಳಿಗೆ ಮನೆ ಸಿಗದೆ ಹೋದ್ರೆ ಇಂತಹ ಪರಿಸ್ಥಿತಿಲಿ ಇವ್ರು ಜೀವನ ಮಾಡ್ಬೇಕಾಗ್ತದೆ. ಯಾವಾಗ ಏನಾಗ್ತದೆ ಹೇಳಕ್ಕಾಗಲ್ಲ. ಎರಡು ಗಂಟೆಗೆ ಬಂದು ಮನೆ ಖಾಲಿ ಮಾಡಿ ಅಂತ ಹೇಳಿದ್ರೆ ಇವರಾದ್ರೂ ಎಲ್ಲಿಗೆ ಹೋಗ್ತಾರೆ? ಈ ಬರೆ ಕುಸ್ತು ಬಿದ್ರೆ ಇಲ್ಲಿ ಇರುವಂತಹ ಇಲ್ಲಿ ಇಬ್ರು ವಾಸ ಮಾಡ್ತಾ ಇದ್ದಾರೆ, ಲವಿ ಮತ್ತೆ ಅವರ ತಮ್ಮ. ಅವ್ರ ಮನೆ ಮೇಲೇನೆ ಬರೆ ಬಿದ್ರೆ ಅವರು ಜೀವ ಹೋಗುವಂತದ್ದಂತೂ ಖಂಡಿತ. ಇನ್ನಾದ್ರೂ ಸರ್ಕಾರ ಈ ಬಗ್ಗೆ ಎಚ್ಚೆತ್ಕೊಂಡು ನಮ್ಮ ಲವಿ ಅವರಿಗೆ ಮನೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಟಿವಿ ಒನ್ ಈ ಮೂಲಕ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಿದೆ.
ಗೃಹ ರಕ್ಷಕ ದಳದಲ್ಲಿ ಮಡಿಕೇರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಲವಿ ಅವರು ಸಿಗುವ ಅಲ್ಪ ಸಂಬಳದಲ್ಲೇ ಜೀವನ ನಿರ್ವಹಣೆ ಮಾಡಬೇಕಿದೆ. ಆರ್ಥಿಕವಾಗಿ ತೀರಾ ಹಿಂದುಳಿದಿದ್ದು, ಬೇರೆ ಕಡೆ ಬಾಡಿಗೆ ಮನೆ ಮಾಡಿಕೊಂಡು ತೆರಳುವ ಸ್ಥಿತಿಯಲ್ಲಿಲ್ಲದ ಲವಿ ಅವರು ಅತಂತ್ರ ಸ್ಥಿತಿಯಲ್ಲಿ ಬದುಕಿದರೂ ಇಲ್ಲಿಯೇ ಸತ್ತರೂ ಇಲ್ಲಿಯೇ ಎಂಬ ಅಸಹಾಯಕತೆಯಿಂದ ಸಹೋದರ ಹಾಗೂ ತಾವು ಸಾಕಿರುವ ಮೂಕ ಪ್ರಾಣಿಗಳೊಂದಿಗೆ ದಿನ ಕಳೆಯುತ್ತಿದ್ದಾರೆ.
ಬಿರುಕು ಬಿಟ್ಬಿಟ್ಟು ಫುಲ್ ಗ್ಯಾಪ್ ಇತ್ತು. ನಾವು ಮಳೆ ನಿಂತ ಮೇಲೆ ಏನ್ ಮಾಡಿದ್ವಿ, ಮಣ್ಣು ಉಳಿ ಬರ್ಸ್ಬಿಟ್ಟು ಅದಕ್ಕೆ ಹಾಕಿ ಪ್ರೆಷರ್ ಹಾಕಿ ಇದ್ ಮಾಡಿದ್ವಿ. ಮಳೆಗ ಮೈ ಮಳೆಗಾಲಕ್ಕೆ ಮತ್ತೆ ಪುನಃ ಬಿರುಕು ಬಿಟ್ಟಿದೆ.
ಸರ್, ಇಲ್ಲಿಂದ ಬಿಟ್ಬಿಟ್ಟಿದೆ. ನನ್ನ ಹೆಸರು ಲವಿ ಕೆ ಎಫ್ ಅಂತ. ನಾನು ಮಂಗಳದೇವಿ ನಗರದಲ್ಲಿ ಕಳೆದ ಇಪ್ಪತ್ತೈದು ವರ್ಷದಿಂದ ಇದ್ದೀನಿ, ಮನೆ ಕಟ್ಕೊಂಡು ಸ್ವಂತ ಮನೆ. ಇಲ್ಲಿ ನಡೆಯೋಕ್ಕೆ ದಾರಿದ ವ್ಯವಸ್ಥೆ ಇಲ್ಲ. ಮತ್ತು ಟೂ ತೌಸಂಡ್ ಏಯ್ಟೀನಲ್ಲಿ ಫ್ಲಡ್ ಆದಾಗಲೇ ನಮ್ಮ ಇಲ್ಲಿ ಬರೆ ಎಲ್ಲ ಬಿರುಕು ಬಿಟ್ಟಿತ್ತು, ಅಂಗಳೆಲ್ಲ ಬಿರುಕು ಬಿಟ್ಟು ಮನೆಯೊಳಗೆಲ್ಲ ಬಿರುಕು ಬಿಟ್ಟಿದೆ. ನಾವು ಆವಾಗಲೇ ಹೋಗ್ಬಿಟ್ಟು ಅಪ್ಲಿಕೇಶನ್ ಕೊಟ್ಟಿದ್ವಿ ಬೇರೆ ಮನೆಗೆ. ಈ ಮಂಗಳದೇವಿ ನಗರ ಈ ಕಡೆನ ಫ್ಲಡ್ ಏರಿಯಾ ಅಂತಲೇ ಘೋಷಣೆ ಮಾಡಿದ್ದಾರೆ. ಮಳೆ ಜೋರು ಮಳೆ ಬರುವಾಗ ರಾತ್ರಿ ಎರಡು ಗಂಟೆಗೆಲ್ಲ ಎನ್ ಡಿ ಆರ್ ಎಫ್ ಅವರು ಬಂದ್ಬಿಟ್ಟು ಇವಾಗ ಮನೆ ಖಾಲಿ ಮಾಡಿ ಹೋಗಿ, ಮಣ್ಣು ಲೂಸ್ ಆಗಿದೆ ಅಂತ ನಮ್ಗೆ ಮಾಹಿತಿ ಬಂದಿದೆ ಅಂತ ಹೇಳ್ತಾರೆ ಮೇಡಮ್. ಆದರೆ ನಾವು ಎಲ್ಲಿ ಹೋಗೋದು ಅಂತ ಬೇಕಲ್ಲ. ಅಂದರೆ ಬಾಡಿಗೆ ಮನೆಗೆ ಹೋಗಬೇಕು ಅಂತ ಹೇಳಿದ್ರೆ ದುಡ್ಡು ಬೇಕು, ಬಾಡಿಗೆ ಮನೆಯೂ ಸಿಗಲ್ಲ ಅರ್ಜೆಂಟಿಗೆ. ಇಲ್ಲಿರೋ ವಸ್ತುಗಳನ್ನು ಸಾಗ್ಸೋಕ್ಕೂ ಕಷ್ಟ, ವಸ್ತುಗಳನ್ನು ಸಾಗ್ಸೋಕ್ಕೆ ಸಹ ಕಷ್ಟ. ಆವಾಗದಿಂದನೇ ಅಪ್ಲಿಕೇಶನ್ ಹಾಕ್ತಾನೇ ಇದ್ದೀವಿ, ನಮಗೆ ಯಾವುದೂ ಇಲ್ಲ. ಯಾವ ಮನೆ ಸ್ಯಾಂಕ್ಷನ್ ಆಗುತ್ತೆ ಬರುತ್ತೆ ಅಂತ ಹೇಳ್ತಾರೆ. ಎ ಸಿಗೆ ಕೊಟ್ಟು ಎ ಸಿ ಸರ್ಗೆ ಕೊಟ್ಟಿದ್ದೀವಿ, ಡಿ ಸಿ ಮೇಡಮ್ ಇರುವಾಗ ಶ್ರೀದೇವಿ ಶ್ರೀವಿದ್ಯಾ ಮೇಡಮ್ ಇರುವಾಗ ಅವ್ರಿಗೂ ಕೊಟ್ಟಿದ್ದೀವಿ ನಾವು. ಮತ್ತು ಟಿ ಎಮ್ ಸಿಯಲ್ಲೂ ಹಾಕಿದ್ದೀವಿ, ಯಾವುದು ಬಂದಿಲ್ಲ. ಈ ಸತಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಮೊನ್ನೆ ಎರಡನೇ ತಾರೀಕಿಗೆ ರಾತ್ರಿ ಒಂಬತ್ತುವರೆ ಗಂಟೆಗೆ ಬರೆ ಬಿದ್ದಿದೆ ಮೇಡಮ್. ಬ್ಯಾಕ್ ಸೈಡಲ್ಲಿ ಬಿದ್ದು ಅಡುಗೆ ರೂಮು ಫುಲ್ ಅದೇ ಮುಕ್ಕಾಲು ಗೋಡೆದ ಮುಕ್ಕಾಲು ಭಾಗಕ್ಕೆ ಮಣ್ಣು ನಿಂತಿದೆ. ಇವಾಗ ನಮಗೆ ಈ ಮನೆ ಅದು ಮನೆ ಖಾಲಿ ಮಾಡಿ ಅಂತ ಹೇಳಿದ್ದಾರೆ, ಎಲ್ಲಿ ಹೋಗೋದು ಅಂತ ಗೊತ್ತಿಲ್ಲ. ನಾವು ಟಿ ಎಮ್ ಸಿಗೆ ಹೇಳಿದ್ವಿ, ಅಲ್ಲಿಂದ ಶಶಿ ಅಂತ ಹೇಳೋರು ಬಂದು ನೋಡ್ಕೊಂಡೋಗಿ ನಮಗೆ ಟಾರ್ಪಲ್ ಕೊಟ್ಟಿದ್ದಾರೆ. ನಮ್ಮ ಕೌನ್ಸಿಲರ್ಗೆ ಹೇಳಿದ್ವಿ, ಅವರು ಫೋನ್ ಮಾಡಿಬಿಟ್ಟು ಶಶಿ ಅವರು ಇದು ಟಾರ್ಪಲ್ ಕೊಡ್ತಾರೆ ತಂದು ಹಾಕಿ ಅಂತಂದರು. ಯಾರೂ ಬರಲಿಲ್ಲ ಮೇಡಮ್ ನೋಡೋಕ್ಕೆ. ಶಶಿ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಬಂದು ನೋಡಿಕೊಂಡು ಸಹ ಹೋಗಲಿಲ್ಲ. ಮೊನ್ನೆನೂ ಹೋಗ್ಬಿಟ್ಟು ಟಿ ಎಮ್ ಸಿಲಿ ಅರ್ಜಿ ಹಾಕ್ಬಿಟ್ಟು ಬಂದಿದ್ದೀನಿ, ನಮಗೆ ಹೀಗೆ ಮನೆ ಬರೆ ಬಿದ್ದಿದೆ, ನಮಗೆ ಬೇರೆ ಒಂದು ಮನೆದು ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ಕೇಳಿದ್ದೀವಿ. ನಮಗೆ ಯಾರು ಸ್ಪಂದನೆ ಕೊಡ್ತಾ ಇಲ್ಲ ಮೇಡಮ್. ನಮ್ಗೆ ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಇರೋಕ್ಕೆ ನಮಗೆ ಆಗ್ತಾ ಇಲ್ಲ. ಅಂದರೆ ನಮಗೆ ಫೆಸಿಲಿಟಿ ಏನಿಲ್ಲ. ನಾವು ನಾನೊಂದು ಹೋಮ್ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದೀನಿ, ಅದು ದಿನಗೂಲಿಗೇ ಬರುತ್ತೆ. ನಮಗೆ ಸಿಗುವ ಸಂಬಳದಲ್ಲಿ ನಾವು ದಿನ ದಿನ ನಡ್ಸ್ಕೊಂಡು ಹೋಗೋದೇ ಕಷ್ಟದಲ್ಲಿ. ಅದರಲ್ಲಿ ಇವಾಗ ಬೇರೆ ಮನೆ ಮಾಡಿ ಹೋಗಿ ಬಾಡಿಗೆ ಹೋಗಿ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಅದರಿಂದ ದಯವಿಟ್ಟು ನಮಗೆ ಈ ಸಲ ಆದರೂ ಮನೆ ಕೊಡಿಸಿ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಕೊನೆಗಾದರೂ ನಮ್ಮ ಸಾಕಿ ಪ್ರಾಣಿ ಇದು ಮಾಡೋಕ್ಕೆ ಬಿಟ್ಟು ಹೋಗೋಕ್ಕಾಗಲ್ಲ. ಸತ್ತರೆ ಈ ಮನೆ ಜೊತೆಗೇ ಹೋಗೋಣ, ಕೊಟ್ಟರೆ ಬೇರೆ ಮನೆಗೆ ಹೋಗೋಣ, ಇಲ್ಲ ಅಂದರೆ ಮಣ್ಣು ಹೋಗೋದಾದರೆ ಇದರಲ್ಲೇ ಹೋಗುವ ಅಂತೇಳಿ ಡಿಸೈಡ್ ಮಾಡಿ ಇಲ್ಲೇ ಕೂತಿದ್ದೀವಿ ಮೇಡಮ್. ಅಷ್ಟೇ.
ಪ್ರಕೃತಿ ವಿಕೋಪ ಸಂತ್ರಸ್ತರಿಗೆಂದು ನಿರ್ಮಿಸಲಾದ ಮನೆಗಳಿಗೆ ಅರ್ಜಿ ಗುಜರಾಯಿಸಿದರೂ ಕೂಡ ಲವಿ ಅವರಿಗೆ ಇದುವರೆಗೂ ಮನೆ ಸಿಕ್ಕಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು, ಶಾಸಕರ ಗಮನಕ್ಕೂ ತರಲಾಗಿದ್ದರೂ ಯಾವುದೇ ಫಲ ದೊರೆತಿಲ್ಲ. ಪ್ರಕೃತಿ ವಿಕೋಪ ಸಂತ್ರಸ್ತರಿಗೆಂದು ನಿರ್ಮಿಸಲಾದ ಮನೆಗಳು ಉಳ್ಳವರ ಪಾಲಾಗಿದೆ. ಕೆಲವು ಮನೆಗಳಿಗೆ ಬೀಗ ಜಡಿಯಲಾಗಿದ್ದು, ಮನೆ ಪಡೆದುಕೊಂಡವರು ಬೇರೆಡೆಗೆ ವಾಸಿಸುತ್ತಿದ್ದಾರೆ ಎಂಬ ಸಾರ್ವಜನಿಕರ ಆರೋಪಗಳಿದ್ದು, ಬಡಪಾಯಿ ಲವಿ ಅಂತವರಿಗೆ ಮನೆ ಸಿಗದಿರುವುದು ನಮ್ಮ ಆಡಳಿತ ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನಾದರೂ ಸಂತ್ರಸ್ತರಿಗೆಂದು ನಿರ್ಮಿಸಲಾದ ಮನೆಯೊಂದನ್ನು ಈ ಅಸಹಾಯಕ ಬಡ ಕುಟುಂಬಕ್ಕೆ ನೀಡುವುದರ ಮೂಲಕ ನೆಮ್ಮದಿಯಿಂದ ಬದುಕು ಸಾಗಿಸಲು ಅನುಕೂಲ ಕಲ್ಪಿಸಬೇಕಿದೆ. T V one news cameraman Mohan ಜೊತೆ ದಕ್ಷಿಣಮೂರ್ತಿ ಮತ್ತು ಜೀವಿತಾ ಶೇಖರ್, ಮಡಿಕೇರಿ.